ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. 2026ರ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಶ್ರೀ ಮುತ್ಯಾಲಮ್ಮ ದೇವಿಯ ವಿಶೇಷ ಪೂಜಾ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ತೊಟ್ಟಿಬಾವಿಯ ಶ್ರೀ ಮುತ್ಯಾಲಮ್ಮ ದೇವಿಯ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ದೇವಾಲಯದ ಟ್ರಸ್ಟಿಗಳಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಹೊಸ ವರ್ಷದ ಮೊದಲನೇ ದಿನ ಖುಷಿಯಿಂದ ದೇವಿಯ ದರ್ಶನ ಪಡೆದರು. ಇಡೀ ವರ್ಷ ನಾಡಿನ ಜನರು ಸುಖ, ಸಂತೋಷ, ಆರೋಗ್ಯ, ಆಯುಷ್ಯದಿಂದ ಬಾಳಲಿ ಎಂದು ಈ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಅನೇಕ ಕಲಾ ತಂಡಗಳಿಂದ ವೀರಗಾಸೆ, ಭರತನಾಟ್ಯ, ಜಾನಪದ ನೃತ್ಯ ಮುಂತಾದ ಕಲಾತಂಡಗಳಿಂದ ಭಕ್ತಾದಿಗಳಿಗೆ ಮನರಂಜಿಸಲು ಈ ನೃತ್ಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹಾಗೂ ಈ ಶ್ರೀ ಮುತ್ಯಾಲಮ್ಮ ದೇವಿಯ ವಿಶೇಷ ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಗಣ್ಯರಿಗೆ ದೇವಾಲಯದ ಟ್ರಸ್ಟಿಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ದೇವಾಲಯದ ಟ್ರಸ್ಟಿಗಳು, ಸಾವಿರಾರು ಭಕ್ತಾದಿಗಳು, ಗುರು ಹಿರಿಯರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಹರಿಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ದೇವಸ್ಥಾನದ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತವನ್ನು ತಿಳಿಸಿದ್ದೇನೆ. ಜೋರಾದ ಚಪ್ಪಾಳೆಯನ್ನ ನೀಡಬೇಕು.
2026ರ ಆರಂಭಕ್ಕೆ ಶ್ರೀ ಮುತ್ಯಾಲಮ್ಮ ದೇವಿಯ ವಿಶೇಷ ಪೂಜಾ ಕಾರ್ಯಕ್ರಮಕ್ಕೆ ಬಂದಂತಹ ಭಕ್ತಾದಿಗಳೆಲ್ಲರಿಗೂ ಕೂಡ ಅನ್ನಸಂತರ್ಪಣೆಯನ್ನು, ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನು ಭಕ್ತಾದಿಗಳಿಗೆ ಏರ್ಪಡಿಸಿದ್ದರು.
ಮನಸ್ಸಿಟ್ಟು ಮನೆಯ ಅಂತರಾಳದಲ್ಲಿ ಸೇವೆ ಇದೆ. ಅದೇ ಮಹಾ ದೊಡ್ಡದು. ಆ ಗುಣದಿಂದ ಇಂಥ ಕಾರ್ಯಕ್ರಮದ ಅದ್ಭುತವಾಗಿ.
ಶ್ರೀ ಶರಲಕ್ಷ್ಮೀ ಶಾರದೆ.
ಗರ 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 ಗಗ್ಗರ ಜರ್ಬ ಪಿರನಲ್ ಕುರಿ ನೆತ್ತರ ಪರ್ವ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ?
ಸೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ಗರ ಮಮದ ನೀ ದ ಮ ದ ನಿ ಸ ರಿ ದ ನಿ ಸ ರಿ ಗ ರಿ ಸ ನಿ ದ ಮ ಗ ರಿ ಸ ರಿ ದ ನಿ ಸ ರಿ ಗ ಮ ಗ ರಿ ಗ ಮ.
ಕಾಡು ಕತ್ತಲಾಗಿ ನಾಡು ಬೆಳಕಾಗುವಂತಹ ಹೊತ್ತು ಗೊತ್ತಿನಾರೆ. ನನ್ನ ರಾಜ್ಯಸ್ಥಾನದಲ್ಲಿ ನಿಂತು ಕೇಳುವಂತಹ ವಾಡಿಕೆ, ಕೇಳುವಂತಹ ಪ್ರಶ್ನೆ ಆದ್ರೂ ಉಳಿದಿದೆ ಗೊತ್ತಿನಾರೆ?
ಪಂಜುರ್ಲಿ, ಸದ್ಯಕ್ಕೆ ನಮ್ಮ ಹತ್ರ ಕೇಳುವಂತ ಪ್ರಶ್ನೆ ಏನಿಲ್ಲ.
ನನ್ಗೆ ಉಂಟು. ಈ ಜಾಗ, ಈ ಆಸ್ತಿ, ಈ ಭೂಮಿ ಇದ್ಯಾವುದು ಈ ಊರಿನವರದಲ್ಲ. ಆಯ್ತು ಮಾರ, ನಿಮ್ಮದಲ್ಲ, ನನ್ನದು. ಇದನ್ನ ನೀನು ನನಗೆ ಹಿಂತಿರುಗಿಸಿ ಕೊಡ್ಬೇಕು.
ಬಹಳ ಒಳ್ಳೆ ಪ್ರಾರ್ಥನೆ, ಬಹಳ ಒಳ್ಳೆ ಪ್ರಾರ್ಥನೆ ಗೊತ್ತಿನಾರೆ. ನಿಮ್ಮ ಜಾಗ ನಾನು ಹಿಂದಿರಿಸಿಕೊಡ್ತೇನೆ, ಊರಿನವರ ಜಾಗವನ್ನು ನಾನು ನಿಮ್ಗೆ ಹಿಂದಿರಿಸಿಕೊಡ್ತೇನೆ. ಆದ್ರೆ ನಾನಿಲ್ಲಿಯವರೆಗೆ ನಿಮಗೆ ಕೊಟ್ಟಂತ ನೆಮ್ಮದಿಯನ್ನು ನೀವು ಹಿಂತಿರುಗಿಸಿಕೊಡ್ಬೋದಾ ಗೊತ್ತಿನಾರೆ?
ಈಗ ನಿಂಗೆ ಕೊಡಿಸ್ಲಿಕ್ಕೆ ಆಗುದಿಲ್ವಾ? ತೊಂದರೆ ಇಲ್ಲ. ಇದರ ತೀರ್ಮಾನ ಎಲ್ಲಿ ಆಗ್ಬೇಕೋ ಅಲ್ಲಿ ಮಾಡಿಸ್ಕೊಳ್ತೇನೆ ನಾನು.
ಕೋರ್ಟಿಗೆ ಹೋಗ್ತಿ, ಆದ್ರೆ ನಿನ್ನ ತೀರ್ಮಾನ ಮೆಟ್ಲಲ್ಲಿ ನಾನು ಮಾಡ್ತೇನೆ. ಜಾಗ ಊರಿನವ್ರದ್ದು, ಅದರ ತೀರ್ಮಾನ ಇವತ್ತಲ್ಲ, ಮುಂದೊಂದು ಕಾಲ ಬರ್ಬೇಕಾಗ್ತದೆ.
ಊರಿನವರಿಗೆ ಸೇರಿದ್ದ ಇದು? ದೈವ ಮಾತಾಡುದ, ದೈವ ನರ್ತಕ ಮಾತಾಡುದ?
ದೈವವ ನರ್ತಕನ ಇವತ್ತೇ ತೀರ್ಮಾನ ಆಗ್ಲಿ. ನರ್ತಕನಾದ್ರೆ ನಾನು ನಿಮಗೆ ಸಿಗುವಂತವನಾಗ್ಲಿ, ದೈವವಾದ್ರೆ
ಹಬ್ಬ ಎಷ್ಟು ಸೊಗಸಾಗಿತ್ತು ಅಲ್ವಾ? ಕಾಂತಾರನ ಹತ್ರದಿಂದ ನೋಡ್ಬಿಟ್ಟೆ ಅಂತ ಅನ್ನಿಸ್ತು. ಪುಟಾಣಿನ ಮಾತಾಡ್ಸೋಣ ಅಂದ್ರೆ ಸುಸ್ತಾಗ್ಬಿಟ್ಟಿರ್ತಾಳೆ, ಆಮೇಲೆ ಮಾತಾಡ್ಸೋಣ. ಉದಯ್ ಡ್ಯಾನ್ಸ್ ಗ್ರೂಪ್ ನ ಒಂದು ಮಕ್ಕಳು ಅದ್ಭುತವಾದಂತಹ ನೃತ್ಯವನ್ನ ಇವತ್ತು ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. Thank you so much. ನಮ್ಮ ಮುತ್ಯ ವಿವಿಧ ರೀತಿಯಲ್ಲಿ ದರ್ಶಿಸುವವರು ಕಲಾವಿದರು. ಸೊ ಇದೀಗ
ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ.
बांधा गोर गोर खांदा पदर वाऱ्यावर, झाडामध्ये चाहूल वाजतच पाऊल, माझ्या उरात भरली झडती, मला लागली कुणाची उचकी, हो मला लागली कुणाची उचकी. कुणाची ग, कुणाची ग ह्याची काव्याची लाजू.